ಇವ್ರು ಏಕಾಏಕಿ e khata ಮಾಡ್ಕೊಳ್ಳಿ ಅಂತ ಒಂದೇ ಸಲ ನಿಲ್ಲಿಸಿದ್ರೆ ಏನು ಮಾಡಬೇಕು? ಲಕ್ಷಾಂತರ ಲಕ್ಷಾಂತರ ಸೈಟ್ಗಳಿದ್ದಾವೆ, ಎಲ್ಲ ಒಂದೇ ಸಲ ಎಲ್ಲಿ ಮಾಡೋಕ್ಕಾಯ್ತದೆ ಜನಗಳಿಗೆ ಈ ಖಾತಾನ? ಇದೇ ಎಷ್ಟು ಸಮಸ್ಯೆಗಳಾಗಿದ್ದಾವೆ ಅಂದರೆ ರಿಯಲ್ ಎಸ್ಟೇಟ್ ಉದ್ಯಮನೇ ನಿಂತೋಗಿದೆ, ಹೊಡ್ತಾ ಇಲ್ಲ, ಅದು ನಿಂತೇ ಹೋಗಿದೆ. ಜನನೇ ಇಲ್ಲ sub register office ಲ್ಲಿ. ತಲೆ ಕೆಡ್ಸ್ಕೊಂಡು ಯಾರು ಬನ್ನಿ, ಏನೋ ಸಮಸ್ಯೆ ಆಗಿದೆ, ಯಾರು ಕೈಗೆ ಸಿಗಲ್ಲ ಯಾರುವೇ. e khata ಕಡ್ಡಾಯ ಮಾಡಿರೋದು ಸರಿ ಇದೆ ಒಂದು ಲೆಕ್ಕಾಚಾರಕ್ಕೆ ಹೋದರೆ, ಆ ಕಡ್ಡಾಯ ಮಾಡೋ ರೀತಿ ಸರಿ ಇಲ್ಲ. ಯಾಕೆ ಅಂತ ಅಂದರೆ ಕಡ್ಡಾಯ ಮಾಡೋಕ್ಕಿಂತ ಮುಂಚೆ ಜನಗಳಿಗೆ ತಿಳಿಸ್ಬೇಕಾಗಿತ್ತು, ನಾವು ಇಂಥ ದಿನದಿಂದ ನಾವು ಕಡ್ಡಾಯ ಮಾಡ್ತೀವಿ, ಅದಾದಮೇಲೆ ನೀವು e khata ಅಲ್ಲಿವರೆಗೆ ನೀವು ಈ ಖಾತಾಗಳು ಮಾಡಿಸ್ಕೊಳ್ಳಿ, ಅಲ್ಲಿವರೆಗೂ ಯಥಾಸ್ಥಿತಿ ನಡ್ಕೊಂಡು ಹೋಗ್ತಾ ಇರಲಿ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿ ಮಾಡಬೇಕಾಗಿತ್ತು. ಇವ್ರು ಏಕಾಏಕಿ e khata ಮಾಡ್ಕೊಳ್ಳಿ ಅಂತ ಒಂದೇ ಸಲ ನಿಲ್ಲಿಸಿದ್ರೆ ಏನು ಮಾಡಬೇಕು? ಇವಾಗ ಖಾತಾಗಳಾಗಿಲ್ಲ, ಟ್ಯಾಕ್ಸ್ ಕಟ್ಟಿಸ್ಕೊತಾ ಇಲ್ಲ ಅಂತಂದರೆ, ಖಾತಾ ಆಗಲಿಲ್ಲ ಅಂದರೆ ಲೋನ್ಗೆ ಹೋದರೆ loan ಆಗ್ತಾಯಿಲ್ಲ. ಆಸ್ಪತ್ರೆಯಲ್ಲಿ ಯಾರಿಗೋ ಹುಷಾರಿಲ್ಲ, ಅದು ಈ ಪ್ರಾಪರ್ಟಿ ಮೇಲೆ loan ತಗೊಂಡು ಅವ್ರ ಹಾಸ್ಪಿಟ್ಲಿಗೆ ಬಿಲ್ ಕಟ್ಟೋಣ ಅಂತಂದರೆ loan ಕೊಡ್ತಾಯಿಲ್ಲ, e khata ಬೇಕು ಅಂತಾರೆ. ಆಮೇಲಿಂದ ಮನೆ ಮಾರಾಟ ಮಾಡಬೇಕು, ಪ್ರಾಪರ್ಟಿ ಮಾರಾಟ ಮಾಡಬೇಕು ಅಂದರೆ e khata ಬೇಕು ಅಂತಾರೆ. e khata ಇಲ್ದೇ ಅಲ್ಲಿ ಸಬ್ ರಿಜಿಸ್ಟ್ರಲ್ಲಿ ಓಪನೇ ಆಗಲ್ಲ. ಅವರು ಅಲ್ಲೋದ್ರೆ e khata ಬೇಕು ಅಂತಾರೆ. ಮತ್ತು ಇಲ್ಲಿ ಮೂಡಾಗಿ ಬಂದು ಕೇಳಿದ್ರೆ ನಾವೆಲ್ಲ ಪಂಚಾಯತಿಗಳಿಗೆ, ಸ್ಥಳೀಯ ಬ ಸಂಸ್ಥೆಗಳಿಗೆ ನಾವು ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ, ನೀವು ಅಲ್ಲೋಗಿ ಅಂತಾರೆ. ಅಲ್ಲೋದ್ರೆ ನಮಗಿನ್ನೂ ಹ್ಯಾಂಡ್ ಓವರೇ ಆಗಿಲ್ಲ ಅಂತ ಅಂತಾರೆ. ಇಲ್ಲಿ ಬಂದರೆ ನಾವು ಮಾಡಲ್ಲ ಅಂತಾರೆ. ಆಮೇಲೆ ಮೂಡ ಮಂಜೂರು ಮಾಡಿರೋ ನಿವೇಶನಗಳಿಗೂ ಅಷ್ಟೇ, ಇಲ್ಲೂ ಮಾಡ್ತಾಯಿಲ್ಲ ಅಲ್ಲೂ ಮಾಡ್ತಾ, ಅಲ್ಲಿ ಕೇಳಿದ್ರೆ ನಮ್ಗೆ ಹ್ಯಾಂಡ್ ಓವರ್ ಆಗಿಲ್ಲ ಅಂತಾರೆ, ಇಲ್ಲಿ ಕೇಳಿದ್ರೆ ಅವರೇ ಮಾಡ್ತಾರೆ ಅಂತ ಅಂತಾರೆ. ಯಾವುದು ಯಾವುದು ಕರೆಕ್ಟಾಗಿ ಏನೂ ಆಗಿಲ್ಲ ಇಲ್ಲಿವರೆಗೂ. ಅದೇ ಇವಾಗ ದೊಡ್ಡ ಸಮಸ್ಯೆ ಆಗಿರೋದು. ಲೋನ್ಗೆ ಹೋದ್ರು ಲೋನ್ಗಳಾಗ್ತಾಯಿಲ್ಲ. ಇವ್ರು ಮಾಡಿರೋದೇ ಅವೈಜ್ಞಾನಿಕ ಅಂತ ಹೇಳ್ತಾ ಇದೀವಿ. ಏನಕ್ಕೆ ಅಂತಂದರೆ ಒಂದು ಟೈಮ್ ಕೊಡಬೇಕು ಯಾವುದಕ್ಕೆ ಆದ್ರೂ. ಟೈಮ್ ಕೊಡದೆ ನೀವು ಏಕಾಏಕಿ ಬಂದ್ಬಿಟ್ಟು ಮಾಡಿ ಇದು e khata ಕ ಮಾಡಿಬಿಡಿ ಅಂತ ಅಂದ್ಬಿಟ್ರೆ ಎಲ್ಲಿ ಮಾಡ್ತಾರೆ? ಲಕ್ಷಾಂತರ ಲಕ್ಷಾಂತರ ಸೈಟ್ಗಳಿದ್ದಾವೆ, ಎಲ್ಲ ಒಂದೇ ಸಲ ಎಲ್ಲಿ ಮಾಡೋಕ್ಕಾಯ್ತದೆ ಜನಗಳಿಗೆ ಈ ಖಾತಾನ? ಅದಕ್ಕೊಂದು ಆರು ತಿಂಗಳು ಮೂರು ತಿಂಗಳು ಟೈಮ್ ಕೊಟ್ಟು ಇಷ್ಟು ದಿನದೊಳಗಡೆ ಎಲ್ಲರೂ ಮಾಡಿಸ್ಕೊಳ್ಳಿ, ಅದಾದಮೇಲೆ ಕಡ್ಡಾಯ ಮಾಡ್ತೀವಿ ಅಂತ ಮಾಡಿದರೆ ಅದು ಸರಿ ಹೋಗೋದು. ಅವಾಗ ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ. ಇದೇ ಎಷ್ಟು ಸಮಸ್ಯೆಗಳಾಗಿದ್ದಾವೆ ಅಂದರೆ ದಿನ ಇಲ್ಲಿ ರಿಯಲ್ ಎಸ್ಟೇಟ್ ಮಾಡೋರ್ಗಾಗಿರ್ಬೋದು, ಮತ್ತು ಮನೆ ಪ್ರಾಪರ್ಟಿ, ಆ ತಂದೆ ಮಕ್ಕಳು ಭಾಗ ವಿಭಾಗ ವಿಲ್ಲು ಏನು ಮಾಡಬೇಕಾದ್ರೂ ಏನಕ್ಕೂ ಖಾತೆ ಇಲ್ದೇ ದೊಡ್ಡ ಸಮಸ್ಯೆಗಳಾಗಿದ್ದಾವೆ.
ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಯಾವ ರೀತಿ ಹೊಡೆತ ಬಿದ್ದಿದೆ?
ರಿಯಲ್ ಎಸ್ಟೇಟ್ ಉದ್ಯಮನೇ ನಿಂತೋಗಿದೆ, ಹೊಡ್ತಾ ಇಲ್ಲ, ಅದು ನಿಂತೇ ಹೋಗಿದೆ. ಡೆವಲಪರ್ಗಳದ್ದು ಸೈಟ್ಗಳು ಮಾರಾಟ ಆಗ್ತಾಯಿಲ್ಲ, ಆಮೇಲಿಂದ ಈ ಜನಗಳು ಕೊಂಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಜನಗಳು ಮಾರಾಟ ಮಾಡೋಕ್ಕಾಗ್ತಾಯಿಲ್ಲ, ರಿಯಲ್ ಎಸ್ಟೇಟ್ ಏನೂ ನಡೀತಾ ಇಲ್ಲ. ನೋಡಿ ಇವಾಗ ಸಬ್ ರಿಜಿಸ್ಟ್ರಲ್ಲಿ ಹೋಗಿ ಕೇಳಿ ಯಾವ್ದಾದ್ರು ಆಗ್ತಾ ಇದೆಯಾ? ಸಬ್ ರಿಜಿಸ್ಟ್ರಲ್ಲಿ ದಿನ ನೂರು ರಿಜಿಸ್ಟರ್ ಆಯ್ತಾ ಇದ್ದು ಇವತ್ತು ಹತ್ತು ಎರಡು ಐದು ಹಿಂಗೆ ಬಂದಿದ್ದಾವೆ. ಜನನೇ ಇಲ್ಲ sub register office ಲ್ಲಿ. ಕಾರಣ e khata. e khata ಇಲ್ದೇ ಅವ್ರದ್ದು ವೆಬ್ಸೈಟೇ ಓಪನ್ ಆಗಲ್ಲ. ಇದು ಸಮಸ್ಯೆ ಆಗಿದೆ. ಕೋಟ್ಯಾಂತರ ಜ ಸರ್ಕಾರಕ್ಕೂ ಲಾಸ್ ಆಗಿದೆ. ಅದೇನಕ್ಕೆ ಕಣ್ಮುಚ್ಕೊಂಡು ಕೂತಿದೆ ಸರ್ಕಾರ, ಅದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊತಲ್ಲ. ತಲೆ ಕೆಡಿಸ್ಕೊಂಡು ಯಾರು ಬನ್ನಿ ಏನೋ ಸಮಸ್ಯೆ ಆಗಿದೆ, ಯಾರು ಕೈಗೆ ಸಿಗಲ್ಲ, ಯಾರುವೇ ಜನನೇ ಬರಲ್ಲ, ಎಲ್ಲ ಅವ್ರುಗಳು ಮಾಡ್ಕೊಂಡು ಇಲ್ಲಿ ಜನಗಳಿಗೆ ತೊಂದರೆ ಆಗ್ತಾಯಿದೆ. ಇದನ್ನು ನೀವು ಈ ಪರಿಸ್ಥಿತಿ ಹಂಡ್ರೆಡ್ ಪರ್ಸೆಂಟ್ ಇದೆ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್ ಈ ರೀತಿ ಪರಿಸ್ಥಿತಿ?
ಆ ಕರೋನಾ ಟೈಮಲ್ಲಿ ಇಷ್ಟು ಸಮಸ್ಯೆ ಆಗಿರಲಿಲ್ಲ ಜನಗಳಿಗೆ, ಅಂಥ ಸಮಸ್ಯೆ ಆಗಿದೆ ಈ ಖಾತೆಯಿಂದ. ಇದನ್ನು ನಿಮ್ಮ ಮೂಲಕ ನೀವು ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗಾಗಲಿ ನೀವು ನೀವು ಅವ್ರ ಗಮನಕ್ಕೆ ತರಬೇಕು ಅಂತ ನಾವು ಕೇಳ್ಕೊತೀವಿ.
ನೀವು ಎಷ್ಟು ವರ್ಷದಿಂದ
ರಿಯಲ್ ಎಸ್ಟೇಟ್ ಉದ್ಯಮ ನಾವು ಎಲ್ಲ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಈ ಥರ ಮಾತ್ರ ಯಾವಾಗಲೂ ಸಮಸ್ಯೆ ಆಗಿರಲ್ಲ. ಈ ಸಮಸ್ಯೆ ಮಧ್ಯದಲ್ಲಿ ಒಂದು ಎರಡು ಸಾವಿರದ ಎಂಟು ಹತ್ತರಲ್ಲಿ ಒಂದು ಸಲ ಆಗಿತ್ತು. ರಿಯಲ್ ಎಸ್ಟೇಟು ಫುಲ್ ಡೌನ್ ಆಗಿಬಿಟ್ಟು ವ್ಯವಹಾರ ಬಿದ್ದೋಗ್ಬಿಟ್ಟಿತ್ತು. ಅದು ಬಿಟ್ಟರೆ ಇವಾಗಲೇ ಹಿಂಗಾಗಿರೋದು. ತುಂಬ ಜನ ನಂಬ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಅರ್ಜಿ ಬರೆಯೋರು ಡೈಲಿ ಇಪ್ಪತ್ತು ಅರ್ಜಿ ಬರೆಯೋರು ಇವಾಗ ನಾಲ್ಕು ಅರ್ಜಿ ಎರಡು ಅರ್ಜಿ ಬರಿತಾ ಕೂತಿದ್ದಾರೆ. ಅವ್ರ ಮನೆ ಜೀವನ ನಡ್ಕೊಂಡು ಹೋಗ್ತಾ ಇತ್ತು ಅರ್ಜಿ ಬರೆಯೋದ್ರಲ್ಲಿ. ಇವಾಗ ಅವರು ಸಮಸ್ಯೆಗಳಿಗಿದ್ದಾರೆ. ಎಲ್ಲ ಇದು ಒಂದು ವೈಜ್ಞಾನಿಕವಾಗಿ ಮಾಡಿಲ್ಲ, ಅವೈಜ್ಞಾನಿಕವಾಗಿ ಮಾಡಿರೋಂಥದ್ದು.